ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುದ್ಗಟ್ಟಿ. ಸಂತೋಷ್ ಲಾಡ್ ಫೌಂಡೇಶನ್ ರವರು ಇದೇ ಜೂನ್ ಹದಿನೈದನೇ ತಾರೀಕಿಗೆ ರೀ ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರ ಕುರಿತಾದ ವಿಚಾರ ಸಂಕಿರಣದಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗೈತಿ. ಇದು ಬೆಳಿಗ್ಗೆ ಎಂಟು ಗಂಟೆಕನ ವಿಜ್ಞಾನ ಭವನ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡದಾಗ ಈ ಕಾರ್ಯಕ್ರಮ ನಡಕತೈತಿ. ನಾವು ನಮ್ಮ ಯುವಕರ ಹತ್ರ ಹೋಗ್ಯಾರ I P L ಆಗಿರ್ಬೋದು, ಬೆಟ್ಟಿಂಗ್ ಆ್ಯಪ್ಗಳಾಗಿರ್ಬೋದು, ಸಿನಿಮಾ ಹೀರೋ ಹೀರೋಯಿನ್ ಮತ್ತು ಈಗಿನ ರಿಯಾಲಿಟಿ ಶೋಗಳ ಬಗ್ಗೆ ಕೇಳಿದ್ರ ಅವರು ತಾಸ್ ಗಂಟ್ಲೆ ಮಾತಾಡ್ತಾರೆ. ಅದ ಬುದ್ಧ ಆಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು, ಈ ಮೂರು ರತ್ನಗಳ ಬಗ್ಗೆ ಏಯ್ಟಿ ಪರ್ಸೆಂಟ್ ಜನರಿಗೆ ಬ್ಯಾರೆ ಏನೂ ಗೊತ್ತಿಲ್ರಿ. ಅದಕ್ಕೋಸ್ಕರ ಸಂತೋಷ್ ಲಾಡ್ ಫೌಂಡೇಶನ್ ರವರು ಈ ಸೆಮಿನಾರ್ದಾಗ ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳಕ ನಮಗೊಂದ ಚಲೋ ಅವಕಾಶ ಸಿಕ್ಕಿತ್ರಿ. ಮನ್ಯಾಗ ಕುಂತ್ಕರ್ ನೀವ್ ಯಾಕೆ ಸುಮ್ ಟೈಮ್ ವೇಸ್ಟ್ ಮಾಡ್ತೀರಿ? ಎಲ್ಲಾರು ಬರ್ರಿ. ಧಾರವಾಡದಾಗ ಕೃಷಿ ವಿಶ್ವವಿದ್ಯಾಲಯದಾಗ ಈ ಕಾರ್ಯಕ್ರಮ ನಡ್ಯಾಕತೈತಿ ಮತ್ತು ಅಲ್ಲಿ ಬರುವಂತ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರ್ತೈತ್ರಿ. ಆದಷ್ಟು ಹೆಚ್ಚಿನ ಸಂಖ್ಯೆಯೊಳಗ ಇಲ್ಲಿ ಬನ್ರಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. Thank you so much.